ಈಗೀಗ ಸೋಷಿಯಲ್ ಮೀಡಿಯಾ ಅನ್ನೋದು ಕಸದ ಕೊಂಪೆಯಾಗಿದೆ. ಇಲ್ಲಿ ಒಳ್ಳೆಯದು ಸಿಗೋದಕ್ಕಿಂತ ಜಾಸ್ತಿ ಕೆಟ್ಟದ್ದೇ ಸಿಗೋದು. ಸಮಾಜದಲ್ಲಿ ಹರಿದಾಡುವ ಸುದ್ದಿಗಳು ಯಾವ ಕ್ಷಣದಲ್ಲಿ ಯಾರನ್ನ ಬೇಕಾದರೂ ಅಚ್ಚರಿಗೊಳಿಸೋಕೆ ಸಾಧ್ಯ ಆಗುತ್ತೆ. ಹಾಗೇನೆ ಯಾವುದು ಯಾರಿಗೆ ಯಾವಾಗ ಅಚ್ಚರಿಗೊಳಿಸುತ್ತೆ ಹೇಳೋಕೆ ಆಗೋದಿಲ್ಲ. ಈಗೆಲ್ಲ ಅಂಗೈನಲ್ಲೇ ಪ್ರಪಂಚವನ್ನ ನೋಡೋ ಕಾಲ. ಹಳ್ಳಿಯಲ್ಲಿ ಕುತ್ಕೊಂಡು ದೆಲ್ಲಿಯನ್ನ ನೋಡೋದು ತಾಂತ್ರಿಕತೆ. ತಾಂತ್ರಿಕತೆ ಅನ್ನೋದು ಆ ಮಟ್ಟಕ್ಕೆ ತಲುಪಿದೆ. ಇದೆಲ್ಲದರ ಫಲವಾಗಿ ಸೋಷಿಯಲ್ ಮೀಡಿಯಾ ಅನ್ನೋದು ಜೀವನದ ಒಂದು ಭಾಗವಾಗಿ ಹೋಗಿದೆ. ಬೇಕಾದ್ರೆ ಒಂದು ಹೊತ್ತು ಊಟ ಬಿಡ್ತಾರೇನೋ, ಆದ್ರೆ ಸೋಷಿಯಲ್ ಮೀಡಿಯಾವನ್ನ ಬಳಸದೆ ಇರೋದಕ್ಕೆ ಆಗೋದಿಲ್ಲ. ಈ ಸೋಷಿಯಲ್ ಮೀಡಿಯಾ ಜಮಾನದಲ್ಲಿ ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದನ್ನ ನಂಬೋದಕ್ಕೆ ಆಗ್ತಾ ಇಲ್ಲ. ಅದರಲ್ಲೂ ಒಮ್ಮೊಮ್ಮೆ ಸತ್ಯದ ಸುದ್ದಿಗಳು ಬಂದ್ರೂ ಸುಳ್ಳಿರ್ಬೋದು ಅಂತ ಅನುಮಾನದಿಂದ ನೋಡಬೇಕಾದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದನ್ನೆಲ್ಲ ಈಗ ಯಾಕೆ ಹೇಳ್ತಿದ್ದೀವಿ ಅನ್ಕೊಂಡ್ರ ಅದಕ್ಕೂ ಒಂದು ಕಾರಣ ಇದೆ. ಅದು ಬೇರೆ ಏನೂ ಅಲ್ಲ, ನಟ Vinay Rajkumar ಮದುವೆ ವಿಷಯ. ರಾಘವೇಂದ್ರ ರಾಜ್ಕುಮಾರ್ ಅವರ ಹಿರಿಯ ಮಗ ವಿನಯ್ ಮದುವೆ ವಿಷಯ ಈಗ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡದಾಗಿ ಚರ್ಚೆ ಆಗ್ತಾ ಇದೆ. ಯಾರಿಗೂ ಹೇಳದೆ ಕೇಳದೆ ಗುಟ್ಟಾಗಿ ಮದುವೆ ಆಗಿದ್ದು ಯಾಕೆ ಅಂತ ಎಲ್ಲರೂ ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಈಗ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಲೇಬೇಡಿ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ಸ್ನೇಹಿತರೆ, ದೊಡ್ಡ ಮನೆ ಕುಡಿ ಯುವ ರಾಜ್ಕುಮಾರ್ ಕೋರ್ಟ್ ಮೆಟ್ಟಿಲೇರಿರೋದು ನಿಮ್ಗೆಲ್ಲ ಗೊತ್ತಿರೋದೆ. ನನಗೆ ಪತ್ನಿ ಬೇಡ, ಮಾನಸಿಕ ಹಿಂಸೆ ಕೊಡ್ತಾ ಇದ್ದಾಳೆ, ಹೀಗಾಗಿ ಡೈವರ್ಸ್ ನೀಡುವಂತೆ ಕೋರಿ ಕೋರ್ಟ್ಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ತಮ್ಮ ಬದುಕೆ ಮೂರ ಬಟ್ಟೆ ಆಗಿರೋದ್ರಿಂದ ಇಡೀ ದೊಡ್ಡಮನೆ ಕುಟುಂಬ ತುಂಬಾನೇ ಡಿಸ್ಟರ್ಬ್ ಆಗಿದೆ. ಇದೇ ಹೊತ್ತಿನಲ್ಲಿ ಈಗ ಹೊಸ ಸುದ್ದಿ ಹರಿದಾಡ್ತಾ ಇದೆ. ನಟ ವಿನಯ್ ಗುಟ್ಟಾಗಿ ಮದುವೆ ಆಗಿದ್ದಾರೆ ಅಂತ ಹೊಸ ಸುದ್ದಿ ಹರಿಬಿಡ್ತಾ ಇದ್ದಾರೆ. ತಮ್ಮನ ಬಾಳಲ್ಲಿ ಬಿರುಗಾಳಿ ಎದ್ದಿದೆ, ಈಗ ಈ ಸಂಸಾರದ ಜಂಜಾಟವೇ ಬೇಡ ಅಂತ ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಆದ್ರೆ ಅಣ್ಣ ಮಾತ್ರ ಹೊಸ ಬದುಕಿಗೆ ಕಾಲಿಡೋದಕ್ಕೆ ಉತ್ಸುಕರಾಗಿದ್ದಾರೆ. ಹೀಗಂತ ಸ್ಯಾಂಡಲ್ವುಡ್ ಅಂಗಳದಲ್ಲಿ ಸುದ್ದಿ ಹರಿದಾಡ್ತಾ ಇರೋದು ಸ್ನೇಹಿತರೆ. ಯುವ ರಾಜ್ಕುಮಾರ್ ದಾಂಪತ್ಯದಲ್ಲಿ ಬಿರುಕು ಮೂಡಿರುವ ಹೊತ್ತಲ್ಲೇ ಇಂಥದ್ದೊಂದು ಊಹಾಪೋಹ ಕೇಳುವುದಕ್ಕೆ ಕಾರಣ ಆಗಿದ್ದು ಈ ಫೋಟೋಗಳು. ಸ್ವಾತಿಷ್ಠ ಕೃಷ್ಣನ್ ಮತ್ತು Vinay Rajkumar ಮದುಮಗ ಮದುಮಗಳ ಗೆಟಪ್ನಲ್ಲಿ ಮಿಂಚ್ತಾ ಇದ್ದಂತೆ ಎಲ್ಲರೂ ಕಂಗಾಲಾಗಿ ಹೋಗಿದ್ದಾರೆ. ಇದೇನಿದು, ಯಾರಿಗೂ ಹೇಳ್ದೆ ಕೇಳ್ದೆ, ಅದರಲ್ಲೂ ದೊಡ್ಡ ಮನೆ ಕುಟುಂಬಕ್ಕೆ ಹೇಳ್ದೆ ಮದುವೆ ಆಗ್ಬಿಟ್ರ ಅಂತ ಎಲ್ಲರೂ ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ. ಆದ್ರಿಗೆ ಅಸಲಿಗೆ ವಿಷಯನೇ ಬೇರೆ ಇದೆ. ಆತ್ಮೀಯರೇ, ನಟಿ ಸ್ವಾತಿಷ್ಠ ಕೃಷ್ಣನ್ ಮತ್ತು Vinay Rajkumar ಅವರು ಒಟ್ಟಿಗೆ ನಟಿಸಿದ್ದ ಸಿನಿಮಾ ಒಂದು ಸರಳ ಪ್ರೇಮಕತೆ. ಈ ಚಿತ್ರದಲ್ಲಿ ಮದುವೆ ಸಮಾರಂಭದಲ್ಲಿದ್ದ ಸ್ವಾತಿಷ್ಠ ಮತ್ತು ವಿನಯ್ ಒಟ್ಟಿಗೆ ಕುಳಿತು ಊಟ ಮಾಡುವ ದೃಶ್ಯ ಇದು. ಜೊತೆಗೆ ಇಬ್ಬರು ಎಂಗೇಜ್ಮೆಂಟ್ ಮಾಡಿಕೊಳ್ಳುವ ಸನ್ನಿವೇಶವೂ ಬಂದು ಹೋಗುತ್ತೆ. ಇದೇ ಸನ್ನಿವೇಶವಾಗಿ ಇಬ್ಬರನ್ನ ಪ್ರೀತಿಗೆ ಸಿಲುಕಿಸುವಂತೆ ಮಾಡಿದ್ದು. ಆತ್ಮೀಯರೇ, ಕೆಲ ದಿನಗಳ ಹಿಂದೆ ನಟಿ ಸ್ವಾತಿಷ್ಠ ಅವರು ಒಂದು ಸರಳ ಪ್ರೇಮಕತೆ ಸಿನಿಮಾದ ಒಂದಷ್ಟು ಫೋಟೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ರು. ಈ ಫೋಟೋಗಳಲ್ಲಿ ವಿನಯ್ ಹಾಗೂ ಸ್ವಾತಿಷ್ಠ ಮದುವೆ ಡ್ರೆಸ್ ನಲ್ಲಿರೋ ಫೋಟೋಗಳು ಇದ್ವು. ಈ ಚಿತ್ರದ ಗುಂಗಿನಿಂದ ಹೊರಬರೋಕೆ ನನಗೆ ಸಾಧ್ಯನೇ ಆಗ್ತಾ ಇಲ್ಲ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಒಂದನ್ನ ಹಾಕಿದ್ರು. ಈ ಪೋಸ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದ್ದಂತೆ ಅದರಲ್ಲಿರುವ ಈ ಮದುವೆಯ ಫೋಟೋಗಳನ್ನ ತೆಗೆದುಕೊಂಡು ಇಲ್ಲ ಸಲ್ಲದ ಕತೆ ಕಟ್ತಾ ಇದ್ದಾರೆ. ನಿಮ್ಮ ಜೋಡಿ ಚೆನ್ನಾಗಿದೆ, ಇಬ್ಬರು ಮದುವೆಯಾಗಿ ಸುಖವಾಗಿ ಬಾಳಿ, ದೊಡ್ಡ ಮನೆಗೆ ತಕ್ಕ ಸೊಸೆ ನೀವು ಅಂತ ಶುಭಾಶಯ ತಿಳಿಸ್ತಾ ಇದ್ದಾರೆ. ಇನ್ನು ಕೆಲವರು ಅಯ್ಯೋ ಶಿವ ಶಿವ, Vinay Rajkumar ಮದುವೆ ಆಗಿದ್ದೆ ಗೊತ್ತಾಗ್ಲಿಲ್ಲ, ಇಷ್ಟೊಂದು ಸಿಂಪಲ್ ಆಗಿ ಮದುವೆ ಆದ್ರ ಅಂತ ಎಲ್ರೂ ಮಾತನಾಡ್ತಾ ಇದ್ದಾರೆ. ಅದಕ್ಕೆ ನಾವು ಮೊದಲೇ ಹೇಳಿದ್ದು, ಈಗ ಸೋಷಿಯಲ್ ಮೀಡಿಯಾ ಅನ್ನೋದು ಬಂದ ಮೇಲೆ ಒಳ್ಳೇದಕ್ಕಿಂತ ಕೆಟ್ಟದ್ದೇ ಆಗ್ತಾ ಇರೋದು ಅಂತ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.